ನಿಮ್ಮ ಜೀವನದಲ್ಲಿ ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಈ ಶ್ಲೋಕವನ್ನು ಹೇಳಿದರೆ ನಿಮ್ಮ ಜೀವನದಲ್ಲಿ ನೆಮ್ಮದಿ ಬರೋದಂತೂ 100% ನಿಜ. ನಾನು ಈ ಶ್ಲೋಕವನ್ನು ಹೇಳ್ತೀನಿ. ನೀವು ಈ ಶ್ಲೋಕವನ್ನು ದಿನ ಬೆಳಗ್ಗೆ ಎದ್ದು ನಿಮ್ಮ ಕೈಲಿ ಎಷ್ಟು ಬಾರಿ ಹೇಳೋಕ್ಕೆ ಸಾಧ್ಯನೋ, ನಿಮ್ಮ ಬಳಿ ಎಷ್ಟು ಸಮಯ ಇರುತ್ತೋ ಅಷ್ಟು ಬಾರಿ ಹೇಳಿ ನೋಡಿ. ನಾ ಹೇಳಿದ್ದು ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ನೆಮ್ಮದಿ, ಸಂತೋಷ, ಸುಖವನ್ನು ತಂದುಕೊಡುತ್ತೆ. ಈ ಶ್ಲೋಕ ತುಂಬಾ ಸಿಂಪಲ್ ಆಗಿದೆ ಮತ್ತು ಯಾರು ಬೇಕಾದರೂ ನೋಡ್ಕೊಂಡು ಹೇಳ್ಬೋದು. ಒಂದು ಐದಾರು ಬಾರಿ ಹೇಳಿದರೆ ಸಾಕು, ನೀವು ಆರಾಮಾಗಿ ಕಲ್ತ್ಬಿಡ್ಬೋದು. ಈ ಶ್ಲೋಕವನ್ನು ಹೇಳೋಕ್ಕೆ ಮುಂಚೆ ಬಲದ ಮಗ್ಗಲಲ್ಲಿ ಎದ್ದು ಎರಡೂ ಕೈಗಳನ್ನು ಉಜ್ತಾ ಹೇಳಬೇಕು. ಈ ಶ್ಲೋಕ ಭಾಳ ಸಿಂಪಲ್ ಆಗಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ನಿಮಗೆ ಗೊತ್ತಿಲ್ಲ ಅಂದರೆ ಈ ಶ್ಲೋಕ ಈ ರೀತಿಯಾಗಿದೆ ನೋಡಿ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೋ ಬ್ರಹ್ಮ ಪ್ರಭಾತೆ ಕರದರ್ಶನಂ. ಈ ಶ್ಲೋಕನ ಹೇಳಿದ ನಂತರ ನಿಮ್ಮ ಎರಡೂ ಕೈಗಳನ್ನ ಮುಖದ ಮೇಲೆ ಇಟ್ಟು ನಮಸ್ಕರಿಸ್ಬೇಕು. ಸಾಧ್ಯವಾದಷ್ಟು ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡಿ ಶ್ಲೋಕವನ್ನು ಹೇಳಿದರೆ ಒಳಿತು. ದಯವಿಟ್ಟು ಸ್ನೇಹಿತರೆ, ಈ ಶ್ಲೋಕನ ಪ್ರತಿದಿನ ಬೆಳಗ್ಗೆ ಎದ್ದು ಹೇಳಿ ಹಾಗೂ ನಿಮ್ಮ ಜೀವನದಲ್ಲಿ ಏನು ಚೇಂಜಸ್ ಆಯಿತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಶ್ಲೋಕದಿಂದ ನನ್ನ ಪ್ರತಿದಿನವೂ ಕೂಡ ತುಂಬ ಪಾಸಿಟಿವ್ ಆಗಿ, ತುಂಬ ಎನರ್ಜಿಯಿಂದ ಕೂಡಿರುತ್ತೆ. ನೀವು ಈ ಶ್ಲೋಕನ ದಯವಿಟ್ಟು ತಪ್ಪದೆ ಕಲ್ತ್ಕೊಳ್ಳಿ. ಆಮೇಲೆ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಗಳನ್ನು ದಯವಿಟ್ಟು ನಮಗೆ ತಿಳಿಸ್ಕೊಡಿ. ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ನಂಬಿರ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಇಂಥದ್ದೇ ಶ್ಲೋಕಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.